ಇಲೆಕ್ಷನ್ ನಿಂತೇನಪ್ಪ ನೀ?
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ? ಯಾರ ನೀನು ರೋಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ, ಯಾರ ನೀನು ರೋಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ, ಹೇಳೆ ಹೋ ಚಲುವೆ, ಚಲುವಿನ ಹೂವೇ. ಸೌಂದರ್ಯ ನಿನ್ನಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ.
ಅಲ್ಲ, ಇಂಥ ಹಾಡು ಹಾಡಿದ್ರೆ ಇವ್ರು ಹುರುಪಿಗೆ ಹೇಳ್ತಾರಲ್ಲ.
ಮತ್ತೆ ಇನ್ನೇನ್ ಬರ್ತಾರ?
ನಾ ಎಬ್ಬಸ್ತೀನಿ ಕೇಳೀಗ.
ಹೇಳು ಮತ್ತ.
ಹುಡುಗ ನನಗೆ ಅರಜದಾಗ ಬಿಡಬಾರ ನಿನ್ನ ಹೋರಿ, ಹುಡುಗ ನನಗೆ ಅರಜದಾಗ ಬಿಡಬಾರ ನಿನ್ನ ಹೋರಿ, ಹೆಂಗರ ಆಕತಿ ಮನದಾಗ. ಏ ಹುಡುಗ, ಬರ್ತೀಯನ?
ಹಾ, ಹೇಳು. ಬಂದಿನಲ್ಲ.
ಅಲ್ಲ, ಎಲ್ಲಿಗಂತ ಕೇಳಿ, ಇಲ್ಲಿ ಬೇಡ, ಇಲ್ಲಿ ಮಂದಿ ಅದಾರ.
ಹಾ, ಮತ್ತ? ಹಾ.
ಹೋಗು ನಡಿ ಸಾಲಿ ಸಂಧ್ಯಾಗ, ಹೋಗು ನಡಿ ಕಬ್ಬಿನ ಪಡದಾಗ. ನೋಡ, ಇಲ್ಲಿ ಎಲ್ಲಿ ಗಾಂವ್ ಆಗ್ಲಿ ಅಂದ್ರೆ ಶೆಡ್ಡಿಗೆ ನಡಿ.
ಅಲ್ಲಿ ದರ್ಶನ ಬರ್ತಾನೆ, ಮತ್ತೆ ಕುಂಟೆ ಮೇಲೆ ಆಡೋಣ ಬಾ ಅಂತ ಹೋಗಿ ಅಣ್ಣ ನೀನು.
ಅಲ್ಲ,
ಹಾ.
ದರ್ಶನ್ ಏನು ಬರ್ತಾನ್ ಬಿಡು, ಹೇಳಿ ಕೇಳಿ ನಮ್ ಡಾರ್ಲಿಂಗ್ ಅವ, ಅದೇ ನಡೀತೈತಿ.
ಮತ್ತ? ಹಾ, ನನ್ನ ಡಾರ್ಲಿಂಗ್ ಆಯ್ತಾ, ನಿನ್ ಡಾರ್ಲಿಂಗ್ ಅಷ್ಟೇ ಅಲ್ಲ.
ಮತ್ ನೀ ಎಲ್ಲಿ ರೇಣುಕಾ ಸ್ವಾಮಿ ಹಂಗ ಹೋಗ್ಕೊಂಡು ಹೋದ ನಾ ಏನ್ ಮಾಡ್ಲಿ?
ನಾ ರೇಣುಕ ಸ್ವಾಮಿ ಆದ್ರೆ ನನಗೆ ಬಲ ಶಕ್ತಿ ಕೊಡೋರು ಇದ್ದಾರ, ಕಾನೂನು ಐತೆ ನನ್ನ ಕಡೆಗೆ, ನೀನೇನು ಭಯ ಬೀಳ್ಬೇಡ.
ಆಯ್ತು ಕಾನೂನು.
ಹಾ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಾಚಬೇಡ ನಾರಿ, ನಿನ್ನ ಮಾವ ಬಂದೇನಾ?
ಹೌದಾ?
ನಾಚಬೇಡ ನಾರಿ, ನಿನ್ನ ಮಾವ ಬಂದೇನಾ?
ನೀ ಹಂಗ ಅನ್ಕೊಳಕ್ ಹೋಗ್ಬೇಡ.
ಏನೇನು ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನಾ? ಏನೇನು ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನಾ? ನಾಚಬೇಡ ನಾರಿ, ನಿನ್ನ ಮಾವ ಬಂದೇನಾ? ಏನೇನು ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನಾ?
ಲವ್ ಅಂತ ಸಾಯ್ಬೇಡ ಗೆಳೆಯ, ಹುಡುಗ್ಯಾರ ಇದ್ದಂಗ ಬೆಂಕಿಯ ಕಿಡಿಯ, ಲವ್ ಅಂತ ಸಾಯ್ಬೇಡ ಗೆಳೆಯ, ಹುಡುಗರು ಇದ್ದಂಗ ಬೆಂಕಿಯ ಕಿಡಿಯ. ಲವ್ ಮಾಡಿ ಹಾಳಾಗಿ ಹೋಗಬೇಡ ಅನ್ನೆ, ನನ್ನ ಗತಿ ಇಲ್ಲ ಸಾಯ್ತೀನಿ ಅನ್ನೆ. ಏಯ್, ಮೊದಲು ತಗ ತೆಗೆಯೋ ಆಂಟಿಯ ಚಿಂತೆ.
ಓ
ಲವ್ ಅಂತ ಸಾಯ್ಬೇಡ ಗೆಳೆಯ, ಹುಡುಗರು ಇದ್ದಂಗ ಬೆಂಕಿಯ ಕಿಡಿಯ.
ನೀ ಯಾರ ಯಾವ ಊರ, ನೀ ಯಾರ ಹೌದು ನಿನ್ನ ಊರ, ಗುರ್ತು ಸಿಕ್ಕಿಲ್ಲ ಹುಡುಗಿ ಇನ್ನು ಪೂರ. ಕುಣಿಯಾಕ ಬಂದಿ ನಮ್ಮ ಊರಿಗೆ, ಕುಣಿಯಾಕ ಬಂದಿ ನಮ್ಮ ಊರಿಗೆ, ಕುಣಿಯಾಕ ಬಂದಿ ನಮ್ಮ ಅಚ್ಚೊಳಿಗೆ, ಕುಣಿಯಾಕ ಬಂದಿ ನಮ್ಮ ಅಚ್ಚೊಳಿಗೆ.
ನೀನ ಸಿಗತಿ ಅಂತ ಇನ್ನು ಮದುವೆಯಾಗಿಲ್ಲ, ಹುಡುಗರ ಫೋಟೋ ಬಿಟ್ಟು ನೋಡಕ್ ಹೋಗಿಲ್ಲ. ನಿನ್ನ ಬಿಟ್ಟ ನನ್ನ ಎದೆಗೆ ಯಾವನಿಗೆ ಜಾಗಿಲ್ಲ. ಕಣ್ಣು ಮುಚ್ಚಿ ಮದುವೆಯಾಗೋ ನನಗೆ ಹೋಗಿಲ್ಲ. ಸಾಯೋತನ ಸಾಕ್ತೀನಿ ಬಾರೋ ನನ್ನ ರಾಜ, ಸಾಯೋತನ ಸಾಕ್ತೀನಿ ಬಾರೋ ನನ್ನ ರಾಜ, ನನ್ನ ರಾಜ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕೆ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕೆ, ನಾ ಮನಿ ಮುಂದಾದರ ತನಿ ಮೇಲೆ ಕೂನ ಹಿಡಿಯಾಕೆ, ನಾ ಮನಿ ಮುಂದಾದರ ತನಿ ಮೇಲೆ ಕೂನ ಹಿಡಿಯಾಕೆ. ಹೊಗ್ಗ ಇವನ ಅವನ ಹೊಗ್ಗ. ಈ ಊರಿಗೆ ಬಂದು ತಲುಪೋದ್ರಾಗ ಸಾಕು ಸಾಕಾತು ನೋಡ್ರಿ. ಅವನವನ ಸ್ವಾತಂತ್ರ್ಯ ಸಿಕ್ಕಿ 72 ವರ್ಷ ಆದ್ರು ಸರಿಯಾದ ಸೌಕರ್ಯನೇ ಇಲ್ಲ ಈ ಹಳ್ಳಿ ಜನಗಳಿಗೆ. ಬೆಂಗಳೂರಿಂದ ಹಿಡಿದು ಸಿರುಗುಪ್ಪವರೆಗೆ ಹೆಂಗೋ ಒಂದು ಬಾಳ ಅಂದ್ರೆ ಬಾಳ ಚಲೋ ಬಂದೆ. ಆದ್ರೆ ಈ ಸಿರುಗುಪ್ಪ ಇಂದ ಹಿಡಿದು ಅಚ್ಚೊಳ್ಳಿಗೆ ಬರೋ ಮಟ್ಟಿಗೆ ಹೇಳಬಾರ್ದ್ರಿ, ಹೇಳಬಾರ್ದು. ಈ ಸರ್ಕಾರದವರು ಬಸ್ ಫ್ರೀ ಮಾಡಿ ಹಾಳಾದವ್ರ ತಲೆನೋವು ತಂದಿಕ್ಕಿ ಬಿಟ್ಟಾರ್ರಿ ನಮಗೆ. ಅವನವನು ಬಸ್ಸಾಗ ಏರಂಗಿಲ್ಲ, ಹೆಣ್ಣು ಮಕ್ಕಳು ಸ್ವಲ್ಪ ಟಚ್ ಮಾಡಂಗಿಲ್ಲ. ನಿನಗೆ ಅಕ್ಕ ಇಲ್ಲೇನು, ತಂಗಿ ಇಲ್ಲೇನು, ತಾಯಿ ಇಲ್ಲೇನು ಅಂತ ಕೇಳ್ತಾರ. ಅಲ್ಲ, ಅವನವನ ಬರದ ಫ್ರೀ ಫ್ರೀ ಆಧಾರ್ ಕಾರ್ಡ್ ತೋರಿಸಿ ಬರ್ತಾವ. ಇನ್ನು ಅವನವನ್ ನಾವು ಚಾರ್ಜಿ ಕೊಟ್ಟು ಬರ್ತೀವಿ. ನಮಗ ಎಷ್ಟಿರಬೇಡ, ಯೂಟ್ರಿಗೆ ಎಷ್ಟು ಅಂತೀನಿ. ಹೋಗ್ಲಿ ಬಿಡ್ರಿ. ಬಡವನಿಗೆ ಅಡಿಗೆ ಜಾತ್ರೆ ಯಾಕೆ ಬೇಕು ನಮಗ? ನಮಗ ಈ ಊರಾಗ ಉಳ್ಕೊಳ್ಳಾಕ ಒಂದು ಬಾಡಿಗೆ ಮನೆ ಸಿಕ್ಕರೆ ಸಾಕು ನೋಡ್ರಿ. ಹೌದು, ಇಲ್ಲೆಲ್ಲನ ಸಿಗ್ತಾವೇನು ಬಾಡಿಗೆ ಮನೆ? ಎಲ್ಲೆಲ್ಲ ಬಿಡ್ರಿ, ಸಿಗಂಗ್ ಕಾಣ್ತಾ ಇಲ್ಲ ನನಗ.
ಇಷ್ಟು ದಿನ ಬೆಂಗಳೂರಾಗ ಫಾರಂ ಕೋಳಿ ನೋಡಿ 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 ಸಾಕಾಗ್ಬಿಟ್ಟಿತ್ತು. ಅವನವನ ಇಲ್ಲಿ ಯಾವುದೋ ನಾಟಿ ಕೋಳಿ ನಿಂತ ಹಳ್ಳಿದ ಕೇಳೇ ಬಿಡೋಣ. ರೀ ಬಾಯರ ಬಾಯರ,
ಹ್ಞೂ, ಹೇಳ್ರಿ.
ನಿಮ್ಮ ಯಾವಾರ ಕೊಡುವುದವೇನ್ರಿ?
ಹ್ಞೂ, ಅದ ಬರ್ರಿ, ಎಲ್ಲ ತಗೋಬರ್ರಿ.
ಬೇಡ ಬೇಡ, ನನಗೆ ಕೊಡಬೇಕು.
ಏ, ಯಾವ ಮುಲ್ಲ, ಹಳೆ ಮುಲ್ಲ, ಏನು ನಡು ರಸ್ತೆದಾಗ ನಿಮ್ಮ ಅದಾವೇನ್ರಿ ಕೊಡವಂತ ಕೇಳಕತ್ತಲ್ಲ, ಏನು ಕೊಡವು?
ಸಿಟ್ಟಿಗೆ ಹೇಳಬೇಡ್ರಿ. ಸಿಟ್ಟಿಗೆ ಯಾಕೆ ಹೇಳ್ತೀರಿ ನೀವು? ಉಳ್ಕೊಳ್ಳಾಕ ಒಂದು ಬಾಡಿಗೆ ಮನೆ ಅದಾವೇನಂತ ಕೇಳಿ ಎಷ್ಟು ಸಿಟ್ಟಿಗೆ ಬರ್ತತ್ ನೋಡಿದ ಕಬ್ರಗಡೆ.
ಏ, ನಿಮ್ಮವನ ಹೊಳೆ ಕಬರ್ಗೇಡಿ ಅಲ್ಲ, ನಡು ರಸ್ತೆದಾಗ ಹಿಂಗ ತಳನೂ ಗೊತ್ತಿಲ್ಲ ಬುಡನೂ ಗೊತ್ತಿಲ್ಲ, ಅದಾವೇನ್ರಿ ನಿಮ್ಮ ಅಂತ ಕೇಳಿದ್ರು ಇಷ್ಟಟ್ಟಲ್ಲ, ನಿನ್ನ ಸೊಂಟ ಮುರಿದು ಕಳಿಸ್ತಾರ. ಹೋಗ್ಲಿ ಬಿಡ್ರಿ, ನಿಮಗೆ ಯಾಕೆ ಬಾಡಿಗೆ ಮನಿ ಬೇಕಾಗಿತ್ತು? ನೀನ್ ಯಾರು?
ನಾನೇನ್ ನಿನ್ನ ಕಣ್ಣಿಗೆ ಜಾನೆ ಸಿಂಗ್ ತರ ಕಾಣಕತ್ತೀನೇನ? ಅವಾಗಿಂದ ಕೊಳ್ಳ ಅಳ್ಳಾಡ್ಸ್ಕೊಂಡು ಬಂದು ನಿಂತೀನಿ. ನೀ ಯಾರ, ನಿನಗೆ ಯಾಕೆ ಬೇಕು ಬಾಡಿಗೆ ಮನೆ ಅಂತ ಕೇಳ್ತೀಯಲ್ಲ, ಹೇಳ್ತೀನಿ ಸುಮ್ಕುರ. ನಾನು ಈ ಊರಿಗೆ ಹೊಸದಾಗಿ ಬಂದಿರೋ RMP doctor ಸತ್ಯ ಅಂತ. ಸಣ್ಣದು ಪುಟ್ಟದು ಕಾಯಿಲೆ ಇದ್ರೆ ಇಲ್ಲೇ ನೋಡ್ತೀನಿ.
ಹಾ, ಇಲ್ಲ, ಹಾ, ಇಲ್ಲೇ.
ಇಲ್ಲೇ ಇಲ್ಲೇ.
ಹ್ಞೂ
ದೊಡ್ಡ ದೊಡ್ಡ ಕಾಯಿಲೆ ಏನಾದ್ರೂ ಇದ್ರೆ ಇಲ್ಲಿ ಪೆಟ್ರೋಲ್ ಬಂಕ್ ಐತಿ ನಮ್ಮದು. ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ತಗೊಂಡ್ಬಿಟ್ರೆ, ಇಲ್ಲೆಲ್ಲ ನೋಡ್ಬೇಡ, ಅಲ್ಲಿ ಮುಂದೈತೆ, ನಿನಗೆ ಕಾಣಲ್ಲ ಅದು. ಸ್ವಲ್ಪ ಲೆಫ್ಟ್ ತಗೊಂಡ್ಬಿಟ್ರೆ ಒಂದು ಗೌರ್ಮೆಂಟ್ ಆಸ್ಪತ್ರೆ ಸಿಗುತ್ತೆ, ಅಲ್ಲಿ ಸುದ್ದು ಮಾಡ್ತಾರ.
ಹ್ಞೂ.
ಅಲ್ಲೂ ಹಿಡಿಲಿಲ್ಲ ಅಂದ್ರೆ ಯಾವ್ದು ನಿನ್ನೂರು ದುದುನಿ ದುದುನಿ ಕಳಿಸ್ಬಿಡ್ತೀನಿ. ಅಲ್ಲೂ ಹಿಡಿಲ್ಲ, ಇರು ಇರು ಇರು, ಇಲ್ಲಿ ಇಲ್ಲ ಬೇಡ, ಇರು ಇರು ಇರು, ಅಲ್ಲ ಇಲ್ಲ ಇಲ್ಲ ನೋಡು, ಅಲ್ಲಿ ಕಳಿಸ್ತೀನಿ ನಾನು.
ಅಲ್ಲಿ ಕಳ್ಸತನ ಪೇಷಂಟ್ ಹೊಯ್ಕೊಂಡು ಹೋಗಿರ್ತೈತಿ.
ಅಲ್ಲೂ ಹಿಡಿಲಿಲ್ಲ ಅಂದ್ರೆ ಸೀದಾ ಶಿವನ ಪಾದ ಕಳಿಸ್ಬಿಡ್ತೀನಿ ಅಷ್ಟ.
ನೀ ಕಳ್ಸುದೇ ಹತ್ತಲ್ಲ, ಇಲ್ಲಿ ಸಿರುಗು ಪದಾರ್ಥತನ ಹೋಗಿರ್ತೈತಿ ಹೊಯ್ಕೊಂತದ.
ಅದಕ್ಕೆ ಅಲ್ಲಿ ಕಳಿಸ್ತೀನಿ ಅಂತ ಹೇಳ್ತೀನಿ ಮತ್ತೆ.
ಆ ಬಾ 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 ಬಾ, ನೀವು ಬಂದಿದ್ದು ಬಹಳ ಚಲೋ ಆತ್ ನೋಡ್ರಿ. ನೀವು ಬಂದಿದ್ದು ಹೆಂಗ ಆತಂದ್ರ, ಬರಗಾಲದಾಗ ಭೂಮಿ ಬಾಯಿ ತೆರ್ಕೊಂಡ್ ಕುಂತಿರ್ತೈತಲ್ಲ, ಮಳೆ ಯಾವಾಗ ಬರುತ್ತಂತ, ಹಂಗಾತ್ ನೋಡ್ರಿ ನಮ್ಮ ಊರಿಗೆ ಬಂದಿದ್ದು.
ಹಾ,
ನೀವೇನು ಚಿಂತೆ ಮಾಡ್ಬೇಡ್ರಿ, ನಾನು ಎರಡು ಅದಾವ ಬಾಡಿಗೆ ಕೊಡೋ ಒಟ್ಟ.
ನಿಮ್ಮ ಅದವ, ನಿಮ್ಮ ಅದಾವಂದ್ರ ಇನ್ನೂ ಬಹಳ ಚಲೋ ಆತು ನೋಡ್ರಿ ನಮಗ.
ನನ್ನ ಅದಾವ.
ಹಂಗಂದ್ರ ನಿಮ್ದು ಐತಲ್ರಿ?
ಹಾ, ನಮದ ಎರಡು ಅದಾವ.
ಐತಾ ನಿಮ್ದು? ಹೆಸರು ಏನು?
ಹಾ, ಐತಿ. ನನ್ನ ಹೆಸರು ಅಂಜಲಿ.
ಅಂಜಲಿ ಅವರೇ.
ಹಾ, ಹೇಳಿ.
ನಿಮ್ಮದು ಕೆಳಗಿಂದ ಐತು ಇಲ್ಲ ಮ್ಯಾಲಿಂದ ಐತು ಕೊಡೋದು?
ನಮ್ಮದು ಕೆಳಗಿಂದು ಐತಿ, ಮ್ಯಾಲಿಂದು ಐತಿ.
ಹಾ
ಆದ್ರ ಮ್ಯಾಲ ಬೆಳಕ ಸ್ವಲ್ಪ ಗಾಳಿ ಬರ್ಬೇಕಂತ ಎರಡು ಕಿಟಕಿ ಕುಂದ್ರಸೀನಿ.
ಹಾ, ಯಾಕೆ ನಿಮ್ಮಪ್ಪ ಕಂಜಸೇನ?
ಇಲ್ಲ, ಎರಡ ಕುಡಿಸ್ ಕುಂದ್ರಸೀನಿ.
ಹಾ, ಇನ್ನೊಂದ್ ನಾಲ್ಕು ಇಡಕೇನ?
ಆದ್ರ ಕೆಳಗ ಅಯ್ಯೋ ನವನ ಗಾಳಿನೂ ಇಲ್ಲ ಏನಿಲ್ಲ.
ಹಾ,
ಹೊಸ ಮನಿ ಇನ್ನ ಯಾ ನನ್ನ ಮಗನೂ ಓಪನಿಂಗ್ ಮಾಡಿಲ್ಲ. ಒಂದ ಒಂದ ಸಲ ಬೆಳಗ್ಗೆ ಎದ್ದು ಕದ ತೆಗದ ಒಂದ ಒಂದ ಸಲ ನೀರು ಚಲ್ದಿ ಅಂದ್ರ ಮತ್ತೆ ಮಳ್ಳೆ ಮರ್ದಿನ ಅಲ್ಲಿ ಕೆಳಗಿನ ಮನೆಗೆ ಹೋಗುದ್ ನಾವು.
ಅವನವನ ನೀವು ಮ್ಯಾಲೆ ಬೆಕ್ಕದ ಹಾಕ್ಸ್ರಿ, ಗಾಳರ ಇರ್ಲಿ, ಬೆಳಕರ ಇರ್ಲಿ, ಕತ್ಲರ ಇರ್ಲಿ, ನಮಗದು ಬೇಡ.
ಒಟ್ಟು
ಯಾಕಂದ್ರೆ ನಮಗೆ ಕೆಳಗಿನ ಮನೆಗಿರುವಷ್ಟು ಸುಖ ಮ್ಯಾಗಲ ಮನೆಯಾಗ ಸಿಗುದಿಲ್ಲ. ಅದಕ್ಕ ತಿಂಗಳಿಗೆ ಒಂದು ಸಾರಿ ಮನಿ ಪೂರ್ತಿ ಕಸ ಒಡೆದು ಒಂದು ಸರಿ ನೀರ್ ಚೆಲ್ಲಿ ಬಿಟ್ರ ಒಂದು ತಿಂಗಳ ಮಠ ಯಾವ ಸಮಸ್ಯೆನೂ ಬರೋದಿಲ್ಲ ನನಗ.
ಹೊಡೆದ
ಅದಕ್ಕ ನಮಗ ನಿಮ್ಮದೈತಲ್ಲ ಮನಸ್ಸು, ಅದನ್ನ ಮಾಡಿ ಕೆಳಗಿಂದ ಕೊಟ್ಟು ಬಿಡ್ರಲ್ಲ ಅಂಜಲಿ ಅವರ.
ಹಾ ನಮ್ಮದ ಕೊಟ್ಟು ಬಿಡ್ತೀನಿ, ಕೊಟ್ಟಾಗತ್ರ ಅಂತ ಹೇಳ್ತಾನ ಗೊತ್ತು.
ಅಂತ ಕೊಟ್ಟಾಕ ಬಂದ್ವಿ ನಾವಿಲ್ಲಿ.
ಆತ ಬಿಡ್ರಿ. ಅಲ್ಲ ನೋಡ್ರಿ ಡಾಕ್ಟರ್ ಸಾಹೇಬ್ರ, ನಿಮಗ ಹೇಳಿಲ್ಲ ಅಂತ ಅನ್ಬೇಡ್ರಿ.
ಹಾ ಹೇಳ್ರಿ, ಆಯ್ತು ಹೇಳ್ರಿ ಹೇಳ್ರಿ.
ಯಾಕ ಒಂದ್ ಮಾತೈತಿ ನಿಮಗಿನ್ನ ಗೊತ್ತಿಲ್ಲ.
ಏನು?
ಮ್ಯಾಗಿನ ಮನ್ಯಾಗ ಸ್ವಲ್ಪ ಬ್ಯಾಚುಲರ್ ಬರ್ತಾರಂತ ಹೇಳಿ ಮೆತ್ತನ ಎರಡು ಬೆಡ್ ಹಾಕ್ಸಿ.
ಹಾ
ಕೆಳಗಿನ ಮನ್ಯಾಗ ತೆಂಗಿನ ಕಾತ್ಯ ಇದು ಮ್ಯಾಟ್ ಐತಪ್ಪ. ನಿನಗೇನಾರು ಚುಚ್ಚು ಬಾರ್ ಜಾಗನ ಚುಚ್ಚು ರಕ್ತ ಬಂದ್ರ ಅದಕ್ ನಾ ಹೊಣೆ ಅಲ್ಲ ನೋಡು.
ಏ ನಿಮ್ಮೋನ್ ಕಬರ್ಗೇಡಿ, ನಾನು ಡಾಕ್ಟರ್ ಇದೀನಿ, ಅವನು ಎಲ್ಲೇನೋ ಚುಚ್ಚಿ ಸುದ್ದು ಮಾಡ್ಕೊಂಡ್ಬಿಡ್ತೀನಿ ನಾನು. ತಲೆ ಕೆಡ್ಸ್ಕೊಬೇಡ ನೀನು. ನನಗೆ ಮ್ಯಾಗಳ ಮನೆ ಬೇಡ, ಕೆಳಗಿನ ಮನೆನೇ ಬೇಕು. ಕೊಡ್ತೇ ಇಲ್ಲ ನೀನು ಅಷ್ಟೇ ಹೇಳ, ಕೆಳಗಿನ ಮನೆನ ಬೇಕು.
ಏ ಆತ ಬಿಡ್ರಿ, ನಿಮ್ ಇಷ್ಟದಂತೆ ಆಗ್ಲಿ. ಆದ್ರ ನಂದೊಂದು ಕಂಡೀಷನ್.
ಹಾ ಏನಾದ್ರು ಹಾಕೋಬೋದವೇನ ಕಂಡೀಷನ್?
ಹೌದು ಮತ್ತ, ಯಾಕಂದ್ರ ನೀ ದಿನ ಮಾಡಿ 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 ತುಂಬಿಸಿ ನನಗ್ ತ್ರಾಸ ಮಾಡಬಾರ್ದು.
ನಾನ್ ಯಾಕೆ ಒಮ್ಮೆಲೆ ಮಾಡಿ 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 ತುಂಬಿಸಿ ತ್ರಾಸ ಮಾಡ್ಲಿ ನಿನಗೆ?
ಹ್ಮ್
ಸಮಯ ನೋಡಿ ಸರಿಯಾಗಿ ತುಂಬಿಸ್ತೀನಿ. ನಮ್ಮೂರೊಳಗೆ ಗೊತ್ತಿದ್ದವರು ಬಹಳ ಜನ ಇದಾರೆ ತುಂಬಿಸೋರು, ಅವ್ರನ್ನ ಕೇಳಿ ಸರಿಯಾಗಿ ತುಂಬಿಸ್ತೀನಿ.
ಹ್ಮ್ ಅವ್ರಿಗೆ ಕೇಳಕ್ ಹೋದ್ರ ಅವರೇ ತುಂಬಿಸಿ ಕಡಿಗೆ ಆಗಿರ್ತಾರ. ಅವ್ರಿಗೆ ಕೇಳಕ್ ಹೋಗ್ಬೇಡ.
ನಿನಗೆ ಗೊತ್ತಾಗಲ್ಲ, ಸುಮ್ಮನಿರ. ನನಗ್ ಗೊತ್ತಾ ನಿನಗ್ ಗೊತ್ತಾ? ಇವರೆಲ್ಲ ನಮ್ಮೂರವ್ರು, ನಿಮ್ಮೂರನ ಸುಮ್ಮನ
ಏ ತುಂಬಿಸ್ತೀರಿಲ್ಲಪ್ಪ?
ಬೇಡ ಅಂದ್ರೆ ನನ್ನ ಕಡೆ ಆಗ್ರಿ ನೀವು. ಯಾರ ಕೈ ಎತ್ತಿದ್ರೆ ನಾಳೆ ನೋಡ್ತೀನಿ ನಾನು. ಕೈ ಎತ್ತಬೇಡ್ರಿ. ಎಬ್ಸ ಎಬ್ಸ.
ತುಂಬಿಸಾಕ ಯಾರು ರೆಡಿ ಇದೀರೋ?
ಅವ್ರು ತುಂಬಿಸಕ್ ಯಾರು ಹಿಡಿದ್ರೆ ಅವ್ರು ನಮ್ಮೂರಲ್ಲ.
ಒಬ್ಬ ಇರ್ಲಿ ಸಾಕು ನನಗೇನು. ಯಾವ ತುಂಬಿಸ್ರಿ ಅದ ತುಂಬಿಸಾವಲ್ಲ.
ನಿನ್ನ ಕಡೆ ಒಬ್ಬ ಇದ್ರೆ ಇಡೀ ಊರೇ ನನ್ನ ಕಡೆಗೆ ಐತಿ.
ಏನ ನಿನಕ್ಕಿಂತ ಬೇರೆ ತುಂಬಿಸ್ತಾನೇನು?
ಊರು ಊರು
ಮತ್ತ ತಗೊಂಡ್ ಹೋಗ್ಬಿಡ ಆ ಕಡೆ.
ಎಲ್ಲಿ ನಾನು ಇಲ್ಲೇ ಇದ್ದೀನಿ.
ಹೋಗ್ಲಿ ಬಿಡ.
ಹಾ
ನಿನಗೂ ಪೂರಾ ಇಷ್ಟ ಐತಿ, ನನಗೂ ಪೂರಾ ಇಷ್ಟ ಆಗೈತಿ ಅಂದ್ಮೇಲೆ ನಡಿ, ಇವತ್ತು ನಮ್ ತೆಳಗಿನ ಮನೆ ಹೊಸ ಗೃಹ ಪ್ರವೇಶ ಮಾಡೇ ಬಿಡೋನು.
ಹೆಚ್ಚು ನಿನ್ನ ಗಾಂಡೀವ. ಎಬ್ಬಿಸ್ತಾರ ಇರು ಸ್ವಲ್ಪ.
ಯಪ್ಪ ತಂದಿಲ್ಲ ಅವ ಬಿಚ್ಚ ನಿನ್ನ ಗಾಂಡಿವ ಅಂತ.
ಗಾಂಡಿ ಬಿಚ್ಚುವಾಗ ಬಿಚ್ಚುತ್ತೀನಿ, ಇವಾಗ ಬೇಡ ಇರು ನೀನ್ ಸುಮ್ಮನ.
ಆ ಸುಮ್ಮನೆ ಇರು ಸ್ವಲ್ಪ.
ಯಾಕೆ ನಿನಗೆ ಅಷ್ಟು ಎಬ್ಸೋದು ಅಷ್ಟು ಉರುಪಾಯ್ತ ನಿನಗೆ?
ನನಗಲ್ಲ ಮಾಸ್ತರ್ಗೆ ಹೆಚ್ಚಾಗೈತಿ.
ಹಾ ನೋಡ ಬಂತು.
ಹಾ
ಎಬ್ಸಲ್ಲ ಹಾಕಿ ನಾನೇ ಎಬ್ಸ್ತೀನಿ ಇರ್ರಿ. ಆಕಿಗೆ ಎಬ್ಸಕ್ ಬರಲ್ಲ, ನಾನು ಎಬ್ಸ್ತೀನಿ, ಸುಮ್ಮನೆ ಇರ್ಬೇಕ ಆಯ್ತಾ?
ಏನ್ ಎಬ್ಬಸ್ತಿ?
ಹೇಳಲಿ, ಎಬ್ಸ್ತೀನಿ. ಮಾತು ಮಾತು
ಎಬ್ಬಸ್ತಾನ್ರಿ ಬಾಳ ಆದ್ರೆ ಅಟ್ಟು 3ರಿಂದ 4 ನಿಮಿಷ ಒದ್ದಾಡ.
ಅಷ್ಟ ಅಷ್ಟ ನಮ್ಮದಿನ್ನ ಗೊತ್ತಿಲ್ಲ ಬಿಡ ಅವ್ರಿಗೆ, ಅವ್ರಿಗೆ ಬೇಡ. ಈಗ ಹೇಳಲ್ಲ ನಾನು. ಈಗೇನ್ ಮನಿ ಕೊಟ್ಟಿಲ್ಲ ನನಗೆ? ಹಾ ಕೊಟ್ಟಿಲ್ಲ. ಆಹಾ ದೇವರೇ, ಅಂತ ಇಂತ ನಾಟಿ ಕೋಳಿ ನಮಗೆ ಸಿಕ್ತು, ಮನಿನೂ ಸಿಕ್ತು. ಇವಾಗ್ಲೇ ವೆಂಕಟೇಶ್ ಅಂಗಡಿಗೆ ಹೋಗಿ ಒಂದು ಕಾಯಿ ತಗೊಂಡು 101 ಸಾರಿ ದಬ್ಬ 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 ಅಂತ ಹೊಡೆದು ಬಿಡ್ತೀನಿ. ಓ ತಂದೆ.
ಯಾಕ್ರಿ ಡಾಕ್ಟರ್ ಸಾಹೇಬ್ರು ಒಬ್ರು?
ನಿಂತು ಏನೋ ವಿಚಾರ ಮಾಡಕತ್ತಿರಲ್ಲ, ಏನು?
ಯಾಕೂ ಇಲ್ಲ ಅಂಜಲಿ, ಫಸ್ಟ್ is best ಅಂತಾರಲ್ಲ, ಅದು ಯಾರ ಮೇಲೆ ಚೆಕ್ ಮಾಡ್ಲಿ ಅಂತ ವಿಚಾರ ಮಾಡಕತ್ತಿದ್ದೆ.
ಹ್ಞೂ, ಇಷ್ಟ ಹಗುರಾಗಿ ಮಾತಾಡಕತ್ತೀರ ಅಂದ್ರೆ ನಿಮ್ದು ಇನ್ನೂ ಗುದ್ಲಿ ಪೂಜೆ ಆಗಿಲ್ಲ ಅನ್ನಂಗ ಆತ. ಅಯ್ಯೋ ನಾವ್ನ ಇಷ್ಟು ಫಾಸ್ಟ್ ಮಾತಾಡೋದ್ ನೋಡಿ ಎಲ್ಲ ಆಗೈತೆ ಅಂತ ಅನ್ಕೊಂಡಿದ್ದೆ. ಅಷ್ಟ್ಯಾಕೆ ವಿಚಾರ ಮಾಡತ್ರಿ? ನನಗೂ ಒಂದು ವಾರ ಆತೀವ್ ನಾವು ನಿದ್ದೆ ಗಟ್ಟ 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 ಸಾಕಾಗ್ಬಿಟ್ಟೈತಿ. ಮೊದಲು ನನಗ ಚೆಕ್ ಮಾಡಿಬಿಡ್ರಿ.
ಸರಿ, ಗುದ್ದಲಿ ಪೂಜೆ ಅಂತ ಹೇಳ್ದಲ್ಲ, ನೀನ್ ಈ ಕಡೆ ಬಾ, ಮಾಡ್ತೀನಿ ನಾನು ಗುದ್ದಲಿ ಪೂಜೆ. ಮಾಡಲಿ ಮಾಡಲಿ.
ಹಾ ಮಾಡ್ರಿ.
ಏನಾಗತ್ ನಿನಗೆ ಒಂದು ವಾರದಿಂದ ಅಂತ ಹೇಳ್ದಲ್ಲ?
ಒಂದು ನಮೂನೆ ಮೈ ಕೈಯಾಗ ಜ್ವರ ನಂಗ ಆಗತ್ರಿ. ಅದಕ್ಕ ಮೊದಲು ನನಗ ಚೆಕ್ ಮಾಡಿಬಿಡ್ರಿ.
ಅಯ್ಯೋ, ಅಂತ ಇಂತ ನನಗ ಸಿಕ್ತ ನಾಟಿ ಕೋಳಿ.
ಇಲ್ಲ ಇಲ್ಲ
ಹ್ಞೂ, ಹಿಡ್ಕ ತಗ, ಹುಷಾರು.
ಅಲ್ಲ, ಒಂದ್ ಕಡೆ ಇಲ್ಲೇ ಅಲ್ಲಿದು.
ಯಾಕೆ ಹೇಳು? ನಿಮ್ಮಂತವ್ರಿಗೆ ಒಂದು ವಾರದಿಂದ ಆಗೋರಿಗೆ ಹಂಗೆ ಬರುತ್ತದು. ಹಾ, ಎರಡೆರಡು ಇಟ್ಟರೆ ಒಂದು ವಾರದಲ್ಲ.
ನಾವು ಅಲ್ಲಿದು, ನನಗ್ ಮೂರ್ ಇದ್ದಿದ್ದ ಬೇಕು.
ಯಾಕೆ ಒಲ್ಲೆ? ಮೂರು ಮೂರು.
ನಾವು ಅಲ್ಲದು.
ನೀ ಒಲ್ಲೆ ಅಂದ್ರೆ ನಾನು ಎರಡು ವಾರ ಚೆಕ್ ಮಾಡವ, ನೀನು ಬ್ಯಾಡ ಅಂದ್ರೆ ನಾನು ಉದ್ದಂತ ಕೊಡ್ತೀನಿ.
ಕೊಡು ಕೊಡು ಕೊಡು.
ಚೂಜಿ ಸರಿ, ಚೆಕ್ ಮಾಡಿ ಕೊಡ್ತೀನಿ, ಚೆಕ್ ಮಾಡಿ ಕೊಡ್ತೀನಿ. ದೂಕು ಬೇಡ, ನಾನು ಕಂಪ್ಲೇಂಟ್ ಕೊಡ್ತೀನಿ ನೋಡ. ಕೊಡಲೇನ?
ಏನಂತ ರೇಪ್ ಮಾಡಕ್ ಬಂದಿದ್ಲಂತೆ?
ಹ್ಮ್, ಮತ್ತೆ ಇಂಥ ಹುಡುಗನ ಮೇಲೆ ನೀನು ದಬ್ಬಾಳಿಕೆ ಮಾಡ್ತಾ ಇದ್ದಿಲ್ಲ, ದಬ್ಬಾಳಿಕೆ. ನಾನು ಹಾ ಕೊಡು ಮತ್ತ ಕೈ.
ಚೆಕ್ ಮಾಡು. ಚೆಕ್ ಮಾಡು.
ಯಾಕೆ ಇಷ್ಟು ಸಣ್ಣ ಆಗ್ಬಿಟ್ಟಿ ನೀನು? ಸಣ್ಣ ಸತ್ತ ನಿನಗ?
ಹಾ, ತೊಳ್ಯಾಕ ಬರ್ತೀಯ ನೀ?
ಇಲ್ಲ, ನಾವು ಡಾಕ್ಟರ್ ಹಂಗೆಲ್ಲ ತೊಳೆಯಕ್ ಬರಲ್ಲ, ಪೈಪ್ ಇಡ್ತೀವಿ, ಪೈಪ್.
ಡಾಕ್ಟರ್ ಹಂಗೆಲ್ಲ ಕೇಳಬಾರ್ದು, ಡಾಕ್ಟ್ರು ದೇವ್ರ ಸಮಾನ, ಹಂಗ ಮಾಡಬಾರ್ದು.
ಮತ್ತೆ ನೀವು ಹಂಗೆ ಹೇಳ್ಬಾರ್ದು. ಹ್ಮ್, ದೇವ್ರ ಡಾಕ್ಟರ್ ಮುಂದೆ ಯಾವ್ದು ಮುಚ್ಚಿಡಬಾರ್ದು, ಎಲ್ಲಾನು ಹೇಳ್ಬೇಕು ನೀನು, ಸರಿನಾ?
ಚೆನ್ನಾಗಿ ಚೆಕ್ ಮಾಡು. ಅಲ್ಲ, ಇದು ಪುಣ್ಯ.
ಹ್ಮ್, ಹೇಳು.
ಇನ್ನ ಅಂದಿಲ್ಲ, ಡಾಕ್ಟರ್ ಮುಂದೆ ಎಲ್ಲ ಮುಚ್ಚಿಡಬಾರ್ದು, ಎಲ್ಲ ತಗದ್ ತೋರ್ಸಂದಿಲ್ಲಲ್ಲ, ಪುಣ್ಯ ನಂದದು.
ಹಂಗೆಲ್ಲ ಅನ್ನಲ್ಲ ಬಿಡು, ನೀ ತಲೆ ಕೆಡ್ಸ್ಕೊಬೇಡ. ಹಂಗೆಲ್ಲ ಅಂತೀನೇನೋ ನಾನು?
ಚಲೋ ಅದೀನಿ ಡಾಕ್ಟ್ರ್.
ಹಾ, ಚಲೋ ಇರೋದಕ್ಕೆ ಮಾಡಕ್ ಬಂದೀನಿ ನಾನು. ಚೆಕ್ ಮಾಡ್ಲಿ ನಾನು ಇವಾಗ ನಿನಗೆ ಒಂದು ವಾರದಿಂದ ಮೈಯಾಗ ಒಂದು ನಮೂನೆ ಆಗಕತ್ತದಲ್ಲ, ಅದಕ್ಕ ಒಂದು ಟ್ಯಾಬ್ಲೆಟ್ ಕೊಟ್ಟು ಒಂದು ಇಂಜೆಕ್ಷನ್ ಕೊಟ್ಟು ಸುದ್ದ ಮಾಡ್ಬಿಡ್ತೀನಿ ಅವನ.
ಬೇಡ. ಹ್ಮ್ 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 ಹಾ ಹಾ, ಮಾಡ ಬಿಡ.
ಮಾಡ್ಲಿ? ತೆಗಿತೀನಿ ಸೂಜಿ.
ಏನು ತೆಗಿ ತೆಗಿ, ಎಂತಾದ್ರ ಐತಿ ನೋಡ್ತೀನಿ. ಅವ್ನು ತಿಂಡ್ಯಾರ ಭಾಳ ಆಗೈತೆ, ತೆಗಿ ತೆಗಿ ತೆಗಿ.
ಅವನವನ್ ನೋಡ್ಬಿಡ್ತೇನ?
ಯವ್ವ!
ನಾವು ನಿಮಗೆ ತೋರ್ಸಕ್ ಹಂಗ ತೋರಿಸ್ತೀವ, ಚೂಪನ ಇರತ್ ಬಿಡು. ನೀನ್ ಯಾಕೆ ಮಂಡೈತಂತ ಹೇಳಕ್ ಬರ್ತಿದ್ದ ನನಗೆ ಗೊತ್ತು.
ಅಲ್ಲ, ಸೂಜಾಗ ಎಣ್ಣೆನೇ ಇಲ್ಲ.
ನೀನೇನು? ಹಾ, ಅವನವನ ಎಣ್ಣೆ ಏರಿಸ್ತೀವಿ ಇವಾಗ, ಗೊತ್ತಿಲ್ಲ ನಿನಗ?
ಎಲ್ಲೈತಿ ಎಣ್ಣೆ?
ಇದೇನಿದು?
ಎಣ್ಣೆ ಎಲ್ಲೈತಿ?
ಏ, ಕಾಣ್ಲಕತ್ತದಿಲ್ಲಪ್ಪ ನಿಮಗೆ.
ಖರೆ ಹೇಳ್ಬೇಕಾ?
ಆಕಿ ತೋರಿಸ್ತಾಳ, ಕಾಣ್ಲಕತ್ತದಂತಾನೆ ಹೇಳ್ರಿ, ಯಾಕಂದ್ರೆ ನೀವು ನನ್ನ ಕಡೆ.
ಇಲ್ಲ ನೋಡ, ಇಲ್ಲ ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಖರೆ ಹೇಳ ನೋಡಿಲ್ಲ.
ಹೆಂಗ ಹಿಂಗಾದ್ರೆ ಹೆಂಗಿದು?
ಅಲ್ಲ, ಚೆಕ್ ಮಾಡಲಾರ್ದಕ್ಕಿಂತ ಮುಂಚೆ ಯಾರಾದ್ರೂ ಹಿಂಗ್ ಒತ್ತಿ ತೋರಿಸ್ತಾರೇನೋ, ಏರಿಸಿ ಬಿಟ್ಟು ಆಮೇಲೆ ಬಿಡ್ತಾರ.
ಎಣ್ಣೆ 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 ಇರ್ಲಾರ್ದ ಸೂಜಿ ತಗೊಂಡು ನಾನು ಹೊಯ್ಕೊಂತ ಹೋಗ್ಲೇನ?
ಎಣ್ಣೆ ಇಲ್ಲಾರ ಸೂಜಿಯಿಂದನೇ ಮಾಡಿದ್ರೆ ನಿನಗೆ ಸುದ್ದ ಆಗೋದು. ಅದು ನಿನಗೆ ಗೊತ್ತಾಗಲ್ಲ ಬಿಡು.
ಅಲ್ಲಪ್ಪ,
ಹಂಗಂದ್ರೆ ಸೂಜಿ ಬ್ಯಾಡ ನಿನಗ, ಗುಳಿಗಿಲ್ಲ.
ಬರೇ ಗುಳಿಗೆ ಕೊಡು ಸಾಕು.
ಸರಿ, ಪಕೀರನ ಅಂಗಡ್ಯಾಗ ಎಂಟಣೆಗೊಂದು ಎರಡು ಗುಳಿಗೆ ಸಿಗ್ತಾವ ಬದಿವು, ಅವನ್ ಹಾಕೊಂಡ್ಬಿಡು, ಸುದ್ದ ಆಗ್ಬಿಡ್ತತ್ ನಿನಗೆ.
ಹಾ ಹಾ,
ಅದ ತಗೊಂಡಾದ್ಮೇಲೆ ನಾನು ಇನ್ನೊಂದು ಕೊಡ್ತೀನಿ ನಿನಗ. ಅದನ್ನ ತಗೊಂಡು ಚಿಪ್ಕೊಂತಿದ್ಬಿಡು. ತಗೋ ತಗೋ ಚೀಪು.
ಸಣ್ಣದೈತಿ ಅಲ್ಲದು.
ವಾಣದೈತಿ, ತೆಗೆದ್ ನೋಡು, ಉದ್ದಾಕತ್. ನೀನ್ ಯಾಕೆ ತಲೆ ಕೆಡ್ಸ್ಕೊಂಡು? ತಗೋ ತಗೋ.
ವಲ್ಲ ಮುಂದೆ ಗುಂಡಕೈತಿ ಒಲ್ಲೆ ನಾನು.
ಇದು ತಗೊಳಲ್ಲ ನೀನಿ? ತಗೊಳಲ್ಲ? ಸರಿ ಬಿಡು, ತಗೋ ತಗೋ, ಬಾ ಬಾ. ಕಟ್ಟಿ ಕಟ್ಟಿ ಅದ್ರ.
ಮಜಾನ ಕೇಳಲು ಮರೆಯದಿರಿ, ಮರೆತು ನಿರಾಶರಾಗದಿರಿ, ಕೊರಗದಿರಿ, ಕೊರಗಿ ಸೊರಗದಿರಿ, ಸೊರಗಿ ಅಲ್ಲೇ ಹೊರಗದಿರಿ.
ಏ ಹುಡ್ಗಿ, ಮತ್ತೆ ಯಾಕೆ ತಡ, ಚಾಲೂ ಮಾಡೇ ಬಿಡು.
ರಂಗಿ ಬಾರೆ ಕಣ್ಣ ಹುಡುಗಿ, ಬಾರೆ ನನ್ನ ಬೆಡಗಿ, ಬಾರೆ ಕಣ್ಣ ಹುಡುಗಿ, ಬಾರೆ ನನ್ನ ಬೆಡಗಿ, ಮಿಂಚಿನ ಬಳ್ಳಿ ಪತರ ಬಳ್ಳಿ ಮನಸ್ಸು ಕಳ್ಳಿ ಮಾಯದ ಮಳ್ಳಿ. ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ. ಬಾಪಟ್ಟು ಮಧುಬಾಲ ಒಬ್ಬಟ್ಟು ನಿನಗಲ್ಲ, ಮುಂದೆ ನೀನು ಹೋದಾಗ ಹಿಂದೆ ನಾನು ಬರ್ತೀನಿ. ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ. ಈ ಕಿವಿಲಿ ಗುಗ್ಗೆ ಬಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು. ನಾಳೆ ಗಂಟ ನಾನು ನಿನ್ನ ನೆಂಟ, ನೀ ಸಿಕ್ಕು ಬಿಟ್ಟು ನನ್ನ ಕೈಗೆ ಸಿಕ್ಕಮ್ಮ. ಅತ್ತ ಇತ್ತ ಹೊಂಟ ಈ ಐನಾತಿ ಸೊಂಟ, ನೋಡೋ ಮಂದಿಗೆಲ್ಲ ನೂರು ಬಾಟ್ಲಿ ಕಿಕ್ಕಮ್ಮ. ಸುಡನೆ ಬೇಡಮ್ಮ ಸುಕ್ಕ ರಕ್ಕಮ್ಮ, ರಾ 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 ಕುಡಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಬರ್ಲಿ, ಸಿಗುತ್ತೀನಿ ಆಮೇಲೆ, ಸಿಗು ಸಿಗು.
ನಾಳೆ ತಗೋ, ಇದು ತಗೋ, ಇವೆಲ್ಲ ನಿನ್ನ ಮಾಮ ಇಂಜೆಕ್ಷನ್.
ಬೇಡ, ಅದು ಅಲ್ಲೇ ಇರಲಿ.
ಹಾ.
ನೆಕ್ಸ್ಟ್ ಟೈಮ್ ಅದ ತೋರಿಸ್ತೀನಿ.
ಹೋಗ್ಬರ್ಲ ಮಾಮ, ಹೋಗ್ಬಾ.
ಬರ್ಲಿ, ಟಾಟಾ, ಬಾಯ್ ಬಾಯ್.